ಹಾಯ್, ಎಲ್ಲರಿಗೆ ನಮಸ್ಕಾರ. ಈಗ ಪಲ್ಯಕ್ಕೆ ಗುರವ್ ಪುಡಿ ಮಾಡ್ತಾರಲ್ರಿ, ಹಂಗೆ ಗುರವ್ ಪುಡಿ ಮಾಡೋದು ಹೇಗಂತ ನೋಡೋಣ. ಕಾಳಿನ ಪಲ್ಯಕ್ಕೆ, ತರಕಾರಿ ಪಲ್ಯಕ್ಕೆ ಗುರವ್ ಪುಡಿ ಬೇಕೇ ಬೇಕ್ರಿ. ಈಗ ಅದನ್ನು ಮಾಡೋದು ಹೆಂಗಂತ ನೋಡೋಣ ರೀ. ಪೂರ್ತಿ ವಿಡಿಯೋ ನೋಡ್ರಿ, ಗೊತ್ತಾಕೈತಿ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಈಗ ಮಾಡೋದು ಹೇಗಂತ ನೋಡೋಣ ಬರ್ರಿ. ನೋಡ್ರಿ, ಈಗ ಗುರಳ್ ತೊಗೊಂಡನಿ. ಗುರಳ್ ಪುಡಿ ಮಾಡ್ಕ್ಯಂದು ಇಟ್ಕೊಂಡೆ ಅಂದ್ರೆ ತರಕಾರಿ ಪಲ್ಯ ಮಾಡಿದಾಗ, ಕಾಳಿನ ಪಲ್ಯ ಮಾಡಿದಾಗ ಹಾಕಕ್ಕೆ ಬೇಕೇ ಬೇಕ್ರಿ. ಗುರಳ್ ಪುಡಿ ಮಾಡೋದು ಹೇಗಂತ ನೋಡೋಣ ರೀ. ಇದನ್ನು ಭಾಳ ಮಾಡಿ ಇಟ್ಕೋಬಾರ್ದು ರೀ. ಭಾಳ ಮಾಡಿ ಇಟ್ಕೊಂಡ್ರೆ ಗೊಂಡಾಳ ಗಡ್ತೈತಿ. ಈಗ ಹುರಿದು ಮಾಡೋದು ತೋರಿಸ್ತೇನೆ ರೀ. ನೋಡ್ರಿ, ಬಾಳೆ ಇಟ್ಕೊಳನಿ. ಉರಿ ಸಣ್ಣ ಇಡ್ಬೇಕ್ರಿ. ಉರಿ ಸಣ್ಣ ಇಟ್ಟು ಹುರ್ಕೋಬೇಕು. ನಾನು ಸ್ವಲ್ಪ ಹಾಕ್ಯಂತ ನೋಡ್ರಿ, ಅರ್ಧದ ಮ್ಯಾಗ ಹಾಕ್ಯಂತಾನೆ, ಒಂದು ಸ್ವಲ್ಪ ತೆಗೆದಿಡ್ತಾನೆ. ಭಾಳ ಜನ ಇದ್ರೆ, ಭಾಳ ಅಡಿಗೆ ಇದ್ರೆ ಭಾಳಷ್ಟು ಮಾಡ್ಬೋದು ರೀ. ನಾವು ಸ್ವಲ್ಪ ಜನ ಇದ್ರೆ ಸ್ವಲ್ಪ ಮಾಡ್ಕೊಂಡು ಇಟ್ಕೋಬೋದು ರೀ. ಇಲ್ಲಕ್ರ ಗೊಂಡಾಳ ಗಟ್ಟಿ ಬಿಡ್ತೈತೆ ರೀ ಅದು. ಈಗ ಸ್ವಲ್ಪ ಸ್ವಲ್ಪ ಹುರಿತೀನಿ ನೋಡ್ರಿ. ಹಿಂಗೆ ಉರಿ ಸಣ್ಣ ಇಟ್ಟು ಹುರಿಬೇಕು ರೀ. ಒಂದು 15 ದಿನದ ಮಟ್ಟಿಗೆ, ತಿಂಗಳ ಮಟ್ಟಿಗೆ ನಡಿತೈತೆ ರೀ. ಆದ್ರೆ ತೀರ ಜಾಸ್ತಿ ಮಾಡಿಟ್ರೆ ಟೇಸ್ಟು ಬರಲ್ಲ ರೀ. ಇದು ಗುರವ್ ಪುಡಿದು ಟೇಸ್ಟು ಬರಲ್ಲ, ಗೊಂಡಾಳ ಗಡ್ತೈತೆ ರೀ. ಸ್ವಲ್ಪ ಸ್ವಲ್ಪ ಮಾಡ್ಕೊಳೋದು ಬೆಸ್ಟ್. ಮಿಕ್ಸರ್ ಇದ್ದೇ ಇರ್ತೈತಲ್ಲ ರೀ ಮನ್ಯಾಗ, ಸ್ವಲ್ಪ ಸ್ವಲ್ಪ ಮಾಡ್ಕೊನ 15 ದಿನದ ಮಟ್ಟ ಮಾಡ್ಕೊಳೋಷ್ಟು ಬೆಸ್ಟ್. ಈಗ ಉರಿ ಸಣ್ಣ ಇಟ್ಟನ್ರಿ, ಈಗ ಕೈ ಆಡ್ತಾನೆ ನೋಡ್ರಿ. ಉರಿ ಸಣ್ಣ ಇಟ್ಟ ಹುರಿಬೇಕ್ರಿ ಅವ್ನು. ನೋಡ್ರಿ, ಚಟಪಟ ಚಟಪಟ ಸೌಂಡ್ ಬರ್ತೈತೆ ನೋಡ್ರಿ. ನೋಡ್ರಿ, ಎಷ್ಟು ಸೌಂಡ್ ಬರ್ತೈತಿ ನೋಡ್ರಿ. ಈಗ ಹುರಿದವ್ರಿ, ಗ್ಯಾಸ್ ಆರ್ಸೀನಿ. ಈಗ ತಾಟಿಗೆ ಹಾಕಕ್ಕೆ ತೋರಿಸ್ತೀನಿ ನೋಡ್ರಿ. ನೋಡು, ಹುರಿದವ್ರಿ ಇವು, ತಾಟಿಗೆ ಹಾಕ್ಯಂತಾನೆ ನೋಡ್ರಿ. ಆರ್ಬೇಕ್ರಿ ಇವು ಪೂರ. ಆರಿಂದ ಮಿಕ್ಸರ್ ಹಾಕಕ್ಕೆ ತೋರಿಸ್ತೇನೆ ರೀ. ಬಿಸಿ ಇರ್ತಾ ಹಾಕ್ಬಾರ್ದು ರೀ. ನೋಡ್ರಿ, ಹಿಂಗೆ ಆರಿಡ್ಬೇಕ್ರಿ ತಾಟ್ನ್ಯಾಗ. ಪೂರ ಆರಿಂದ ಮಿಕ್ಸರ್ ಹಾಕಕ್ಕೆ ತೋರಿಸ್ತೇನೆ ರೀ. ನೋಡ್ರಿ, ಗುರಳ್ಳ ಆರಿವು. ಒಂದು ಸ್ಪೂನು ಉಪ್ಪು ಹಾಕ್ಯಂತ ನೋಡ್ರಿ. ಈ ಮಿಕ್ಸರ್ ಹೊಡ್ಕೊಳಕ್ಕೆ ಜಾರಿಗೆ ಹಾಕ್ಯಂತ ನೋಡ್ರಿ. ಇವನ್ನೀಗ ಮಿಕ್ಸರ್ ಹೊಡ್ಕೊಂಬರ್ತಾನೆ ನೋಡ್ರಿ. ಅಂದ್ರೆ ಗುರ ಪುಡಿ ರೆಡಿ ಆಕೈತ್ರಿ. ನೋಡ್ರಿ, ಮಿಕ್ಸರ್ ಹೊಡ್ಕೊಂಬಂದನಿ, ಸಣ್ಣಗಾಗೈತಿ. ತಾಟ್ ಹಾಕ್ಯಂತ ನೋಡ್ರಿ.
ನೋಡಿರಿ ಎಷ್ಟು ಸಣ್ಣಗೆ ಹಾಕೇನಿ. ಇದು ಆರ್ಬೇಕ್ರಿ. ಆರಿಂದ ಡಬ್ಬಿಗೆ ತುಂಬಿಟ್ಕೋಬೇಕ್ರಿ. ಹಂಗೆ ಬಿಸಿ ಇರ್ತಾ ಹಾಕ್ಬಾರ್ದ್ರಿ, ಗುಂಡ್ರಾಗಿರ್ತೈತಿ. ಆರಿಂದ ಡಬ್ಬಿಗೆ ಹಾಕ್ಬೇಕ್ರಿ. ನಾ ಮಾಡಿದ ರೆಸಿಪಿ ನಿಮ್ಗೆ ಇಷ್ಟ ಆಗೈತೆ ಅಂತ ಭಾವಿಸ್ತೀನಿ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಎಲ್ಲರಿಗೆ ನಮಸ್ಕಾರ.